ಒಂದು ಪುಟ್ಟ ಹಳ್ಳಿಯಲ್ಲಿ ತಾರಾ ಮತ್ತು ಆರ್ಯನ್ ಇಬ್ಬರೂ ಅತ್ಯುತ್ತಮ ಸ್ನೇಹಿತರು. ಪ್ರತಿದಿನ ರಾತ್ರಿ ಅವರು ತಾರಾಮಂಡಲವನ್ನು ನೋಡಿ ಚಂದ್ರನಿಗೆ ಹೋಗುವ ಕನಸು ಕಾಣುತ್ತಿದ್ದರು. ಒಂದು ರಾತ್ರಿ ತಾರಾ ಅವಳ ಮನೆಯ ಹಿತ್ತಲಿನಲ್ಲಿ ಬೆಳ್ಳಿಯಂತೆ ಮಿಂಚುವ, ಆಕಾಶದವರೆಗೆ ಹೋಗುವ ಅಜ್ಞಾತ ಏಣಿ ಕಾಣಿಸಿತು. ಆಗ ತಾರಾ ಆರ್ಯನ್ನಿಗೆ ಅವಳ ಮನೆಯ ಹಿತ್ತಲಿನಲ್ಲಿ ಕಾಣಿಸಿದ ಬೆಳ್ಳಿಯಂತೆ ಮಿಂಚುವ ಏಣಿಯ ಬಗ್ಗೆ ಹೇಳಿದಳು. ತದನಂತರ ಇಬ್ಬರೂ ಆ ಏಣಿಯ ಹತ್ತಿರ ಬಂದರು. ಆಗ ಆರ್ಯನ್ ಹೋಗೋಣ ಎಂದು ತಾರಾಳಿಗೆ ಕೇಳಿದನು. ಆಗ ತಾರಾ ಒಪ್ಪಿಕೊಂಡಳು. ಅವರು ಕೈಹಿಡಿದು ಮೆಟ್ಟಿಲು ಹತ್ತತೊಡಗಿದರು. ಆ ಅಜ್ಞಾತ ಏಣಿಯಿಂದ ಇಬ್ಬರೂ ಚಂದ್ರನ ಮೇಲೆ ತಲುಪಿದರು. ಆಗ ಚಂದ್ರನ ನೆಲ ಟ್ರಾಂಪೊಲಿನ್ನಂತಿತ್ತು. ಅವರು ಜಿಗಿದಂತೆ ಆಟ ಪ್ರಾರಂಭಿಸಿದರು. ತದನಂತರ ಚಂದ್ರನ ಮೇಲಿದ್ದ ಬನ್ನೀಸ್ ಅವರನ್ನು ಭೇಟಿ ಮಾಡಿದವು. ಅವು ಸ್ನೇಹಪರವಾಗಿದ್ದು ತಾರಾ ಮತ್ತು ಆರ್ಯನ್ಗೆ ನಕ್ಷತ್ರದ ಬಿಸ್ಕೆಟ್ ನೀಡಿದವು. ಅವರು ಚಂದ್ರನ ಗುಂಡಿಗಳ ಮೇಲೆ ಇಳಿಜಾರಿನಲ್ಲಿ ಜಾರಿದರು ಮತ್ತು ಕಣ್ಣಾಮುಚ್ಚಾಲೆ ಆಡಿ ಹಾಸ್ಯ ಮಾಡುತ್ತಾ ಕಾಲ ಕಳೆದರು. ತದನಂತರ ಅವರು ಆಟದ ಮಧ್ಯದಲ್ಲಿ ತಾರಾ ತಲೆ ಎತ್ತಿ ಭೂಮಿಯನ್ನು ನೋಡಿದಳು. ನಾವು ಮನೆಗೆ ಹೇಗೆ ಹೋಗೋದು ಎಂದು ಚಿಂತೆಪಟ್ಟಳು.